ಇವತ್ತು ಏನು ಕನ್ನಡಪರ ಹೋರಾಟಗಾರರು ಟಿ.ಎನ್. ನಾರಾಯಣಗೌಡರನ್ನ ಇವತ್ತು ಈ ಸರ್ಕಾರ ಬಂಧಿಸಿದೆ. ಅದು ಈ ರಾಜ್ಯದ 6.5 ಕೋಟಿ ಜನತೆ ಕನ್ನಡಿಗರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೇನೆ, ಕನ್ನಡಪರ ಹೋರಾಟಗಾರರನ್ನ ಬಂಧಿಸಿ ಎಷ್ಟು ದಿನ ಇಟ್ಕೋತೀರಿ ನೀವು? ಕನ್ನಡಪರ ಸಂಘಟನೆಯವ್ರನ್ನ, ರೈತ ಸಂಘಟನೆಯವ್ರನ್ನ, ಯಾವುದೇ ಥರದ ಸಂಘಟನೆಯವ್ರನ್ನ ಎಷ್ಟು ದಿನ ಬಂಧಿಸಿಡ್ತೀರಿ ನೀವು? ಸಿದ್ದರಾಮಯ್ಯನವರೇ, ಮಾನ್ಯ ಮುಖ್ಯಮಂತ್ರಿಗಳೇ, ಜಿ ಪರಮೇಶ್ವರ್ ಅವರೇ, ಇವತ್ತು ನಾರಾಯಣಗೌಡರನ್ನ ಬಂಧಿಸಿ 3 ದಿನ ಆಗ್ತಾ ಇದೆ. ಅವ್ರನ್ನ ಇನ್ನೂ ಬಿಡುಗಡೆ ಮಾಡಲಿಲ್ಲ. ಕೇಳಿದ್ರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. 30-40 ವರ್ಷದಿಂದ ಕೇಸ್ಗಳನ್ನ ಬಗೆಹರಿದಿರುವಂಥ ಇನ್ನೂ ಹೋರಾಟಗಾರರು ಕೇಸ್ಗಳು ಬಗೆಹರಿಸಿಲ್ಲ. ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು ಆಸ್ತಿ ಹಗರಣದ ಕೇಸು, ಎಕ್ಸ್ಟ್ರಾ ದುಡ್ಡಿನ ಕೇಸ್ನ ನೀವು ಕೂಡಲೇ ನಿಮ್ಮ ಸರ್ಕಾರ ಬಂದಟ್ಟಿಗೆ ಕ್ಲೋಸ್ ಮಾಡಿದಿರಿ. ED ID ಮಾಡಿರೋದು ತಪ್ಪು ಅಂತೇಳಿ ಮಾಡಿದಿರಿ. ಅದೇ ಕನ್ನಡಪರ ಸಂಘಟನೆಯವ್ರನ್ನ, ಟಿ.ಎನ್. ನಾರಾಯಣಗೌಡ್ರನ್ನ ಮತ್ತು ಅವರ ಸಹಚರರನ್ನ ಇವತ್ತೇ ನೀವು ಬಂಧಿಸಿ ಬೆಂಗಳೂರು ಪರಪ್ಪನಗರ ಜೈಲಿಟ್ಟಿರೋದು ಭಾರಿ ಅಕ್ಷಮ್ಯ ಅಪರಾಧ. ಇದನ್ನ ನಾಡಿನ ಜನತೆ ಕ್ಷಮಿಸೋದಿಲ್ಲ. ನೀವು ಕೂಡಲೇ ಇವತ್ತರೊಳಗಡೆ ನಾಳೆ ಒಳಗಡೆ ನಾರಾಯಣಗೌಡರನ್ನ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಜನತೆ ನಿಮಗೆ ಮುಂಬರುವ ಲೋಕಸಭೆ ಚುನಾವಣೆಗೆ ಪಾಠವನ್ನು ಕಲಿಸ್ತಾರೆ. ಈ ಸರ್ಕಾರಗಳಿಗೆ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ನೀವೇನಾರ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಸೋಮವಾರದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ರಾಜ್ಯಾದ್ಯಂತ ಕರೆ ಕೊಡ್ತಿದ್ದೀವಿ. ನಾರಾಯಣಗೌಡರನ್ನ ಬಂಧನದಿಂದ ಬಿಡುವವರೆಗೂ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಸಕ್ರಿಯವಾಗಿ ರಾಜ್ಯಾದ್ಯಂತ ಹೋರಾಟವನ್ನು 31 ಜಿಲ್ಲೆಗಳು ಮಾಡ್ತೀವಿ. ಕೂಡಲೇ ಸರ್ಕಾರಕ್ಕೊಂದು ಮಾತು ಹೇಳ್ತೀನಿ, ನಿಮ್ಮ ಹಗರಣಗಳನ್ನ ಮುಚ್ಕೊಳ್ಳೋದಕ್ಕೆ ನೀವು ಸರ್ಕಾರ ತಂದಿದ್ದೀರಾ, ಈ ರಾಜ್ಯದ ಸುವ್ಯವಸ್ಥೆ ಕಾಪಾಡೋದಕ್ಕೆ ಈ ಸರ್ಕಾರ ತಂದಿದ್ದೀರಾ. ಇವತ್ತು ಕನ್ನಡದ ಹೋರಾಟಗಾರರು ಕಟ್ಟಾಳು ನಾರಾಯಣಗೌಡರನ್ನ ಇವತ್ತು ನೀವು ಜೈಲಲ್ಲಿಟ್ಟು ನೀವೇನು ದ್ವೇಷ ಸಾಧಿಸ್ತಾ ಇದ್ದೀರಲ್ಲ ಗೊತ್ತಿದೆ. ಮುಂಬರುವ ಚುನಾವಣೆಯಲ್ಲಿ ಏನಾಗ್ತದೆ ಅನ್ನೋ ಭಯದಿಂದ ಕನ್ನಡಕ್ಕೆ ಆದ್ಯತೆ ಕೊಟ್ಟರೆ ನಿಮಗೆ ಬೇರೆ ಭಾಷೆ ಓಟುಗಳು ಬರುವುದಿಲ್ಲ ಅಂತೇಳಿ ಇವತ್ತು ನಾರಾಯಣಗೌಡರನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದಿರಿ. ಇದನ್ನ ಯಾವುದೇ ಥರದ ಕ್ಷಮೆನ ನಿಮ್ಮ ಕ್ಷಮಿಸಲ್ಲ ಜನ. 6.5 ಕೋಟಿ ಜನತೆ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲೂ ನಡೀತಾ ಇದೆ. ಇವತ್ತು ವಾಟಾಳ್ ನಾಗರಾಜಣ್ಣವರು ಹಿರಿಯ ಮುತ್ತಸ್ಸಿಗಳು, ಸಾರಾ ಗೋವಿಂದಣ್ಣವರು, ಮತ್ತೆ ಕನ್ನಡ ಹೋರಾಟಗಾರ ಕುಮಾರಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ನಡೀತಾ ಇದೆ, ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ. ಅದೇ ರೀತಿ ಸೋಮವಾರದ ಒಳಗಡೆ ನಾರಾಯಣಗೌಡರು ಇವತ್ತು ಕೋರ್ಟ್ ಹಾಲು ಮುಗಿಸೋಳಗಡೆ ಆಗಿಲ್ಲ ಅಂದ್ರೆ, ಸೋಮವಾರ ಬಿಡುಗಡೆ ಆಗಿಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಕರೆ ಕೊಡ್ತದೆ. ನಾರಾಯಣಗೌಡರ ಪರ, ಕನ್ನಡ ಪರ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಿಲ್ಲುತ್ತೆ ಅಂತ ನನ್ನ ಮಾತನ್ನ ಹೇಳ್ತೇನೆ.
ಗೌರ್ಮೆಂಟನ್ನೇ ಒಂದು ಇದು ಮಾಡಿದೆ, ಏನು 60 ಭಾಗ ಕನ್ನಡ ಇರಬೇಕು, 40 ಭಾಗ ಬೇರೆ ಭಾಷೆ ಇರಬೇಕು ಅಂತ. ಬಟ್ ಇಲ್ಲಿ ಮಂಡ್ಯದಲ್ಲೂ ಕೂಡ 60 ಭಾಗ ಕನ್ನಡದ ಫಲಕಗಳು ಇರೋದಿಲ್ಲ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಈಗಾಗಲೇ ಯಾವುದೇ ಸರ್ಕಾರ ಬಂದರೂ 60% ಕನ್ನಡ ಸಂಖ್ಯೆಯ ಬೋರ್ಡ್ ಇರಬೇಕು, ಕನ್ನಡ ಸಂಖ್ಯೆಯ ನಾಮಫಲಕ ಇರಬೇಕು ಅಂತೇಳಿ ಏನು ಸರ್ಕಾರಗಳು ಆದೇಶ ಹೊರಡಿಸಿದೆ. ಅದರಲ್ಲಿ 60%ಅಲ್ಲಿ ಸರ್ ಇವತ್ತು 30% ಕನ್ನಡ ಸಂಖ್ಯೆ ಇಲ್ಲ. ಪರಭಾಷೆ ತಮಿಳು, ಇಂಗ್ಲೀಷು, ಹಿಂದಿ, ಮಲಯಾಳಿಲಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಬೋರ್ಡ್ಗಳು ನೋಡಿದ್ದೀವಿ. ಯಾವುದೇ ಕಾರಣಕ್ಕೂ ಸರ್ ಸೋಮವಾರದೊಳಗಡೆ ನಾರಾಯಣಗೌಡರು ಬಿಡುಗಡೆ ಆಗಲಿಲ್ಲ ಅಂತಂದರೆ, ಸರ್ಕಾರ ಬಿಡುಗಡೆ ಮಾಡಲಿಲ್ಲ ಅಂತಂದರೆ ಸೋಮವಾರದಿಂದ ಮಂಡ್ಯದಿಂದನೇ ಸ್ಟಾರ್ಟ್ ಆಗುತ್ತೆ ನಾಮಫಲಕಗಳನ್ನ ತೆರವು ಮಾಡೋದಕ್ಕೆ. ಈ ಸರ್ಕಾರಕ್ಕೆ ಒಂದೇ ಒಂದು ಗಂಟೆ ಎಚ್ಚರಿಕೆ ಕೊಡ್ತೀನಿ, ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಹೇಳ್ತೀನಿ. ಕೂಡಲೇ ಕರಾವೆ ನಾರಾಯಣಗೌಡರನ್ನ ಬಂಧನದಿಂದ ಬಿಡುಗಡೆ ಮಾಡಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಕರೆ ಕೊಟ್ಟು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕನ್ನಡಿಗರು ತೋರಿಸಬೇಕಾಗುತ್ತೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನೀಡ್ತಾ ಇದೆ ಸರ್.